ನಮಸ್ಕಾರ ಸ್ನೇಹಿತರೆ, ಇವತ್ತಿನ ರೆಸಿಪಿ ಕೆಸುವಿನ ಸೊಪ್ಪಿನ ಪಲ್ಯ. ಕೆಸುವಿನ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ತೊಳೆದುಬಿಟ್ಟು ಒಂದು ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೋಡಿ ಒಂದು ಐದರಿಂದ ಆರು ವಿಷಲ್ನ ತಗೊಬೇಕು. ಇದು ವಿಷಲ್ ಆಗ್ತಾಯಿರಲಿ. ಇವಾಗ ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಧನಿಯಾ ಪುಡಿ ತಗೊಂಡಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಹಸಿಮೆಣಸನ್ನು ತಗೊಂಡಿದ್ದೀನಿ, ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ ಹೆಸಳನ್ನ ತಗೊಂಡಿದ್ದೀನಿ, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ನೆನೆಸಿ ಇಟ್ಟಿದ್ದೀನಿ, ಒಗ್ಗರಣೆಗೆ ಎಣ್ಣೆ ತಗೊಂಡಿದ್ದೀನಿ. ಇವಾಗ ಕುಕ್ಕರು ವಿಷಲಾಗಿ ವಿಷಲ್ ಹೋಗಿದೆ. ಇವಾಗ ನೋಡಿ ಈ ಥರ ನೀರು ಬರುತ್ತೆ. ಇದನ್ನು ಬಸಿಬೇಕು ನಾವು, ಇಲ್ಲಾಂದರೆ ಇದು ಬಾಯಿ ತುರಿಕೆ ಆಗುತ್ತೆ. ಈ ನೀರನ್ನೆಲ್ಲ ತೆಗೆಯೋಣ. ತೆಗೆದುಬಿಟ್ಟು ಈ ಸೊಪ್ಪನ್ನು ನೋಡಿ ಈ ಥರ ಮಸಿಬೇಕು. ಮಸ್ಬಿಟ್ಟು ಇದಕ್ಕೆ ಇವಾಗ ನೋಡಿ ನಾನು ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಮಸ್ತ್ಬಿಟ್ಟು ಇದಕ್ಕೆ ನೋಡಿ ಇವಾಗ ಧನಿಯಾ ಪೌಡ್ರು, ಅಕ್ಕಿ ಹಿಟ್ಟು ಇಟ್ಕೊಂಡಿದ್ವಲ್ಲ ಅದಕ್ಕೆ ಮೆಣಸಿಕಾಯಿನ ಜಜ್ಜಿಬಿಟ್ಟು ಮೆಣಸಿಕಾಯಿ, ಅಕ್ಕಿ ಹಿಟ್ಟು, ಧನಿಯಾ ಪುಡಿನ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇವಾಗ ಹುಣಸೆ ಹಣ್ಣು ನೆನೆ ಹಾಕಿದ್ವಲ್ವ, ಹುಣಸೆ ಹಣ್ಣಿನ ರಸನ ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಎಷ್ಟು ಪಲ್ಯಕ್ಕೆ ನಾವು ಎಷ್ಟು ನೀರು ಬೇಕು ನೋಡಿಬಿಟ್ಟು ನೀರನ್ನು ಸೇರಿಸ್ಕೊಬೇಕು. ನೀರನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಇದು ಕುದಿಯೋದಕ್ಕೆ ಬಿಡಬೇಕು. ಇದು ಕುದೀಲಿ. ಈ ಕಡೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಸೌಟಿಗೆ ಎಣ್ಣೆ ಹಾಕಿದ್ದೀನಿ. ಬೆಳ್ಳುಳ್ಳಿಗಳನ್ನು ತಗೊಂಡಿದ್ನಲ್ವ ಅದನ್ನೆಲ್ಲ ಜಜ್ಜಿಬಿಟ್ಟು ಹಾಕಿ ಒಗ್ಗರಣೆ ರೆಡಿ ಮಾಡಿದ್ದೀನಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬರಲಿ ಬೆಳ್ಳುಳ್ಳಿ, ಆವಾಗ ಈ ಒಗ್ಗರಣೆನ ಪಲ್ಯಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇವಾಗ ಪಲ್ಯ ಕುದ್ದಿದೆ. ಇವಾಗ ನೋಡಿ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಇವಾಗ ಕೆಸುವಿನ ಸೊಪ್ಪಿನ ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಕೆಸುವಿನ ಪಲ್ಯ ಕೆಸುವಿನ ಸೊಪ್ಪಿನ ಪಲ್ಯನ ನಾವು ರೊಟ್ಟಿ, ದೋಸೆ ಮತ್ತು ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.